ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕನಿಕಾ ಹೂಡಿರೋ ಜಾಲಕ್ಕೆ ನಿಜವಾಗ್ಲೂ ಕೂಡ ಸಿಕ್ಕಿ ಬಿದ್ದಿದ್ದಾರೆ ಭಾಗ್ಯ ಅಂತಲೇ ಹೇಳ್ಬೋದು. ಇಲ್ಲಿ ಆದೇಶ್ವರ್ ಮತ್ತು ಕನಿಕಾ ಇಬ್ಬರನ್ನೂ ಕೂಡ ಟ್ರ್ಯಾಪ್ ಮಾಡೋಕ್ಕೆ ಮುಂದಾಗ್ತಿದ್ದಾರೆ ಕನಿಕಾ. ಹಾಗಾದರೆ ಇಲ್ಲಿ ಕೊನೆಗೂ ಭಾಗ್ಯ ಪೊಲೀಸರ ಅತಿಥಿ ಆಗ್ತಿದ್ದಾರೆ. ಏನಪ್ಪ ಇದು, ಫಸ್ಟ್ ಟೈಮ್ ಇಲ್ಲಿ ಭಾಗ್ಯನ ಪೊಲೀಸವರು ಎಳ್ಕೊಂಡು ಹೋಗ್ತಿರೋದು. ಮೈ ಗಾಡ್ ಅಂತದ್ದು ಏನಾಯಿತು ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆದೀಶ್ವರ್ ಭಾಗ್ಯ ಮನೆಯಲ್ಲಿ 7 ಡೇಸ್ ಚಾಲೆಂಜ್ಗೋಸ್ಕರ ಇದ್ದಾರೆ. ಇಲ್ಲಿ ಮಿಡಲ್ ಕ್ಲಾಸ್ ಲೈಫ್ನ ಲೀಡ್ ಮಾಡೋದ್ರ ಮುಖಾಂತರ ಟಾಸ್ಕನ್ನು ಗೆದ್ದು ಭಾಗ್ಯಗೆ 25 ಲಕ್ಷ ರೂಪಾಯಿನ ಕೊಡಬೇಕು ಅಂತಕ್ಕಂಥದ್ದು ಆದೀಶ್ವರನ ಯೋಚನೆ ಆಗಿದೆ. ಬಟ್ ಮನೆಯವ್ರಿಗೆ ಇದು ಯಾವುದೇ ವಿಷಯನೂ ಕೂಡ ಹೇಳ್ತಾ ಭಾಗ್ಯ ಮನೆಯಲ್ಲಿ ಸ್ಟೇ ಆಗಿದ್ದಾರೆ. ಬಟ್ ಈ ಒಂದು ವಿಷಯವನ್ನು ತನ್ನ ಗೂಢಾಚಾರಿಯನ್ನು ಬರೋದ್ರ ಮುಖಾಂತರ ಕನಿಕಾ ತಿಳ್ಕೊತಾರೆ. ತಿಳ್ಕೊಂಡಿದ್ರ ಮುಖಾಂತರ ಹಾಗೆ ಸುಮ್ಮನೆ ಕುತ್ಕೊಳ್ಳೋದಿಲ್ಲ ಕನಿಕಾ. ಇದನ್ನು ಯೂಸ್ ಮಾಡಿಕೊಂಡು ಹೇಗಾದರೂ ಮಾಡಿ ಭಾಗ್ಯ ವಿರುದ್ಧ ರಿವೆಂಜ್ ತಗೋಬೇಕು ಅಂತ ಹೇಳಿ ಯೋಚನೆ ಮಾಡ್ತಾರೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಪೊಲೀಸ್ ಅವ್ರಿಗೆ ತನ್ನ ಅಣ್ಣ ಕಾಣಿಸ್ತಿಲ್ಲ ಅಂತ ಹೇಳಿ ಕಂಪ್ಲೇಂಟ್ ಕೊಡೋದ್ರ ಮುಖಾಂತರ ಭಾಗ್ಯ ಮೇಲೆ ದಾಳಿ ಮಾಡಿಸೋದು ಕನಿಕಾ ಯೋಚನೆ ಆಗಿದೆ. ಇತ್ತ ಕಡೆ ಆದೀಶ್ವರ್ ಅವರು ಇರುವುದೇನು ಒಂದಿನ, ಖಂಡಿತ ಟಾಸ್ಕಲ್ಲಿ ನಾನು ಗೆಲ್ತೀನಿ, 25 ಲಕ್ಷ ರೂಪಾಯಿ ನೀವು ತಗೋಬೇಕು ಅಂತ ಹೇಳಿ ಹೇಳಿದ್ದಾರೆ. ಇದರ ನಡುವೆ ಆದೀಶ್ವರ್ಗೆ ಭಾಗ್ಯ ಮೇಲೆ ಒಂದು ರೀತಿಯ ಫೀಲಿಂಗ್ಸ್ ಕೂಡ ಶುರುವಾಗಿದೆ. ಇದೆಲ್ಲದರ ನಡುವೆ ಪೊಲೀಸವ್ರು ಮನೆಗೆ ಬರ್ತಿದ್ದಾರೆ. ಪೊಲೀಸವರು ಮನೆಗೆ ಬಂದದ ಈ ಕಡೆ ಭಾಗ್ಯ ಡೋರ್ ಓಪನ್ ಮಾಡಿದರೆ ಪೊಲೀಸವರ ಎಂಟ್ರಿ ನಿಜವಾಗ್ಲೂ ಶಾಕ್ ಆಗುತ್ತೆ. ಇಲ್ಲಿ ಆದೀಶ್ವರ್ ಫೋಟೋನ ತೋರಿಸಿದ್ದೆ, ಇವ್ರು ನಿಮಗೆ ಗೊತ್ತಿದ್ಯಾ ಅಂತ ಕೇಳ್ತಾರೆ. ಕ್ಷಣಕ್ಕೆ ಹೌದು ಅಂತದ್ದಾಗೆ ಅರೆಸ್ಟ್ ಮಾಡ್ರಿ ಅಂತ ಹೇಳಿ ಲೇಡಿ ಪೊಲೀಸ್ಗೆ ಇನ್ಸ್ಪೆಕ್ಟರ್ ಹೇಳ್ತಿದ್ದಾಗೆ ಪೊಲೀಸರು ಭಾಗ್ಯನ ಅರೆಸ್ಟ್ ಮಾಡಿ ಎಳ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ಅತ್ತೆ ಮಾವ ಎಲ್ಲರೂ ಕೂಡ ದಯವಿಟ್ಟು ಬಿಟ್ಬಿಡಿ ಅಂತ ಕೇಳ್ಕೊತಾ ಇದ್ರು ಕೂಡ ಇಲ್ಲಿ ಖಡಕ್ಕಾಗಿ ಭಾಗ್ಯನ ಕರ್ಕೊಂಡು ಹೋಗಿ ಸ್ಟೇಷನಲ್ಲಿ ಇಡೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಏನಾಗ್ಬೋದು? ಇದೇ ಒಂದು ತಿರುವು ತಗೊಳುತ್ತಾ ಆದೇಶ್ವರ್ ಮತ್ತು ಭಾಗ್ಯ ಸಂಬಂಧಕ್ಕೆ? ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋ.